ಹೊಸಕೋಟೆ ಯೋಜನಾ ಪ್ರಾಧಿಕಾರದ ನಾಮನಿರ್ದೇಶಿತ ಸದಸ್ಯರಾಗಿ ನಿತಿನ್ ಶ್ರೀನಿವಾಸ್ ಆಯ್ಕೆ. ನಗರಸಭೆ ಅಧ್ಯಕ್ಷ, ಉಪಾಧ್ಯಕ್ಷರು ಸೇರಿದಂತೆ ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ದೇವರಾಜ್ ಹಾಗೂ ಸದಸ್ಯರಿಂದ ಅಭಿನಂದನೆ. ಯಾವುದೇ ಒಂದು ನಗರ ಅಚ್ಚುಕಟ್ಟಾಗಿ ನಿರ್ಮಾಣವಾಗಿ, ಸುಸಜ್ಜಿತವಾದ ರಸ್ತೆಗಳು, ವಿಶಾಲವಾದ ಬಡಾವಣೆಗಳು ನಿರ್ಮಾಣಗೊಂಡು ಸುಂದರ ನಗರವಾಗಬೇಕಾದರೆ ಆ ಯೋಜನಾ ಪ್ರಾಧಿಕಾರ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತದೆ. ಅಂತಹ ಯೋಜನಾ ಪ್ರಾಧಿಕಾರಕ್ಕೆ ಹೊಸಕೋಟೆಯ ನಗರಸಭೆಯ ಸದಸ್ಯರಾದ ನಿತಿನ್ ಶ್ರೀನಿವಾಸ್ ಅವರು ಇಂದು ನಾಮನಿರ್ದೇಶಿತ ಸದಸ್ಯರಾಗಿ ಆಯ್ಕೆಯಾಗಿದ್ದು, ಅವರನ್ನು ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾದ ಕೇಶವಮೂರ್ತಿರವರು, ಹಾಗೆ ನಗರಸಭಾ ಅಧ್ಯಕ್ಷರಾದ ಆಶಾ ರಾಜಶೇಖರ್ ಅವರು, ಉಪಾಧ್ಯಕ್ಷರಾದ ಸಿಪಿಎನ್ ನವೀನ್ ರವರು, ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ಕೆ ದೇವರಾಜರವರು ಸೇರಿದಂತೆ ನಗರಸಭಾ ಸದಸ್ಯರುಗಳು, ಮುಖಂಡರುಗಳು ಶುಭ ಕೋರಿ ಹಾರೈಸಿ ನಗರವನ್ನು ಇನ್ನಷ್ಟು ಅಭಿವೃದ್ಧಿಗೊಳಿಸಲಿ ಎಂದು ಹಾರೈಸಿದ್ದಾರೆ. ನೂತನವಾಗಿ ನಾಮನಿರ್ದೇಶಿತ ಸದಸ್ಯರಾಗಿ ಆಯ್ಕೆಯಾದ ನಿತಿನ್ ಶ್ರೀನಿವಾಸ್ ಅವರು ಮಾತನಾಡಿ, ನನ್ನನ್ನು ಸದಸ್ಯನನ್ನಾಗಿ ಆಯ್ಕೆ ಮಾಡಿದ MTB Nagaraj ಅವರಿಗೂ ಮತ್ತು ಎಲ್ಲ ಆಡಳಿತ ಮಂಡಳಿಯ ಸದಸ್ಯರಿಗೂ ಕೂಡ ನಾನು ಚಿರಋಣಿಯಾಗಿದ್ದು, ಪ್ರಾಮಾಣಿಕವಾಗಿ ನನ್ನ ಕೆಲಸವನ್ನು ಮಾಡಲು ಯತ್ನಿಸುತ್ತೇನೆ ಎಂದರು.
ಯೋಜನಾ ಪ್ರಾಧಿಕಾರ, ಹೊಸಕೋಟೆ ಯೋಜನಾ ಪ್ರಾಧಿಕಾರ.
ಮೊದಲನೇದಾಗಿ ನಮ್ಮೆಲ್ಲರ ನೆಚ್ಚಿನ ಮಾಜಿ ಸಚಿವರು ಸನ್ಮಾನ್ಯ ಶ್ರೀ MTB ನಾಗರಾಜಣ್ಣವ್ರಿಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಹಾಗೂ ನನ್ನೆಲ್ಲ ಸಹಪಾಠಿಗಳು, ನಗರಸಭಾ ಸದಸ್ಯರುಗಳು, ಇವರೆಲ್ಲ ಸಹಕಾರದಿಂದ ನಮ್ಮ ನಗರಸಭೆಯಿಂದ ಕೋಆಪ್ ಆಗಿ BMRDA Hosakote planning ಅಥಾರಿಟಿಗೆ ನನ್ನನ್ನು ನೇಮಿಸಿದ್ದಕ್ಕೆ ಬೋರ್ಡಿಗೆ ಹಾಗೂ ನಮ್ಮ ಗುರು ಹಿರಿಯರು ನಮ್ಮ ಸನ್ಮಾನ್ಯ ಶ್ರೀ MTB ನಾಗರಾಜನ್ ಅವ್ರಿಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ.